ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಲೇಟೆಸ್ಟ್ ಅಪ್ಡೇಟ್ ಬಗ್ಗೆ ಮಾಹಿತಿ ನೀಡಲು ಹೋಗ್ತಾ ಇದ್ದೇನೆ. ಓಕೆ, ಸೊ ಈ ಒಂದು PDF ಬಗ್ಗೆ ಬಹಳ ಜನ ನನಗೆ ಕೇಳ್ತಾ ಇದ್ರು. ಸೊ ನೀವು ನೋಡಿರ್ಬೋದು, ಯಾರು ಯೂಸಲಿ BMSC try ಮಾಡ್ತಾ ಇದ್ದಾರೆ, ಕೆಲವು ಕಾಲೇಜಸ್ಗಳಲ್ಲಿ ಮಿಸ್ಸಿಂಗ್ ಅಂತ ಬರ್ತಾ ಅಂದರೆ ಒಟ್ಟಾಗಿ ಆ ಕಾಲೇಜಸ್ಸಲ್ಲಿ ಆ್ಯಡ್ ಮಾಡಿರಲಿಲ್ಲ, ಅಂದರೆ ನೀವು ಟ್ರೈ ಮಾಡಿದ್ರಲ್ಲಿ ಸಿಗ್ತಿರ್ಲಿಲ್ಲ. ಅದನ್ನು ಆ್ಯಕ್ಚುಲಿ ಅಂದರೆ ಸೀಟ್ ಮ್ಯಾಟ್ರಿಕ್ಸಲ್ಲೂ ಸಹ ಆ್ಯಡ್ ಮಾಡಿರಲಿಲ್ಲ. ಬಟ್ ಈಗೇನಪ್ಪ ಅಂದ್ರೆ ಪರ್ಮಿಷನ್ ಸಿಕ್ಕಿದೆ. ಸೊ ಹಾಗಾಗಿ ನಿಮಗೆ ಈ ಇಚ್ಛೆಗಳನ್ನು ಅಂದರೆ ಈ ಒಂದು ಆಪ್ಷನ್ಸ್ ಮಾಡೋದಕ್ಕಾಗಿ 22/8 ಅಂತ ಇತ್ತು. ಬಟ್ ಪ್ರೆಸೆಂಟ್ಲಿ ನಾವು ಆಪ್ಷನ್ ಎಂಟ್ರಿ ಮಾಡೋಕೆ ಹೋದಾಗ 23 ಅಂತ ಇದ್ರೆ ಆಗಸ್ಟ್ 23 5ನೇ ತಾರೀಕುವರೆಗೂ ಸಮಯಾವಕಾಶ ಇದೆ ಅನ್ಕೋತೀನಿ. ಓಕೆ, ಸೊ ಅಂದರೆ ಯೂಸಲಿ ಹೇಳಬೇಕು ಅಂದರೆ ಲಿಂಕ್ ಯೂಸಲಿ ಎನೇಬಲ್ ಇರ್ತಾರೆ. ಮಾಕ್ ರಿಸಲ್ಟ್ ಬರೋವರೆಗೂ ಯೂಸಲಿ ಎನೇಬಲ್ ಆಗುತ್ತೆ. ರಿಸಲ್ಟ್ ಬಂದ ನಂತರ ಸಹ ಯೂಸಲಿ ಆಪ್ಷನ್ ಎಂಟ್ರಿಯಲ್ಲಿ ಬದಲಾವಣೆ ಮಾಡ್ಬೋದು. ನೀವು ಒಂದು ಟೈಮ್ ಕೊಡ್ತಾರೆ, ಅಲ್ಲಿವರೆಗೂ ನಾವು ಮಾಡ್ಕೊಳ್ಬೋದು. ಓಕೆ, ಸೊ ಹಾಗಾಗಿ ಈ ಪ್ರೆಸೆಂಟಿಗೆ ನೀವು ನೋಡಿದಾಗ 23 ಆಗಸ್ಟ್ ಅಂತ ಇದೆ. ಅಂದರೆ 23 ಆಗಸ್ಟ್ ಸಾಯಂಕಾಲ 5 ಗಂಟೆವರೆಗೂ ನೀವು ಏನೆಲ್ಲ ಆಪ್ಷನ್ ಎಂಟ್ರಿ ಮಾಡ್ತೀರಾ ಅದನ್ನು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ಗೆ ಅವರು ಇದನ್ನು ಕನ್ಸಿಡರ್ ಮಾಡ್ತಾರೆ. ಸೊ ನಾಳೆ 5 ಗಂಟೆ ಆದ ನಂತರ ಎಂಟ್ರಿ ಮಾಡಿದ್ರು ಸಹ ಅದನ್ನು ಫೈನಲ್ ರಿಸಲ್ಟ್ಗೆ, ಇದು I think ಮಕ್ಕಳಿಗೆ ನನ್ನ ಮಟ್ಟಿಗೆ ಇದು ಅವರಿಗೆ ಸ್ವಲ್ಪ ಕಷ್ಟ ಅಂದರೆ ಗೊತ್ತಾಗ್ತಿರ್ಲಿಲ್ಲ. ಆಪ್ಷನ್ ಎಂಟ್ರಿ ಪೋರ್ಟಲ್ ಅನ್ನು ತೆರೆದಿಡಲಾಗುವುದು. ಯೂಸಲಿ ಕಾಮನ್ಲಿ ಯಾವಾಗಲೂ ಅವೈಲೇಬಲ್ ಇರುತ್ತೆ. ಇವನ್ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಆದ ನಂತರ ಅಪ್ ಟು ಒಂದು ಡೆಡ್ ಲೈನ್ವರೆಗೂ ಒಂದು 2 days 3 days 27 ಅನ್ಕೊಳಿತಾ. ಅಭ್ಯರ್ಥಿಗಳು ಇಚ್ಛೆ ಆಯ್ಕೆಗಳನ್ನು ದಾಖಲಿಸುವುದನ್ನು ಮುಂದುವರಿಸಬಹುದು. ಅದು ಕಂಟಿನ್ಯೂ ಎನೇಬಲ್ ಇರುತ್ತೆ. ಡೇಟ್ ಮುಗ್ದಿದೆ, ನಾನು ಆಪ್ಷನ್ ಎಂಟ್ರಿ ಮಾಡಿಲ್ಲ, ನಾನು ಹೆಂಗೆ ಮಾಡೋದು, ಅದೆಲ್ಲ ಬೇಡ, ಯೂಸಲಿ ಇರುತ್ತೆ. ಓಕೆ, ಮಾಡ್ಕೊಳ್ಳಿ. 22 ಆಗಸ್ಟ್ 2024 ಸಂಜೆ 5ರ ನಂತರ ದಾಖಲಿಸಿ ಇಚ್ಛೆಗಳನ್ನು, ಅಂದರೆ ಇದು 22 ಆಗಸ್ಟ್ ಅಂತ ಹೇಳಿದ್ರೆ ನೋಡಿ, ಅಂದರೆ ಈಗ 23 ಆಗಸ್ಟ್ ಸಾಯಂಕಾಲ 5 ಗಂಟೆವರೆಗೆ ಏನೆಲ್ಲ ನೀವು ದಾಖಲಿಸ್ತೀರೋ ಅಲ್ಲಿ ಥರ. ಅದಾದ ನಂತರ ಅಂದರೆ ಅದಕ್ಕಿಂತ ಮೊದಲನ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ಗೆ ಯೂಸಲಿ ಕನ್ಸಿಡರ್ ಮಾಡ್ತಾರೆ. ನಂತರ ಮಾಡಿದರೆ ನೈಜ ಸೀಟು ಅಂದರೆ ನೀವು ರಿಯಲ್ ಇನ್ ಅಲಾಟ್ಮೆಂಟ್ ಬರುತ್ತೆ ನೋಡಿ, ಅದಕ್ಕೆ ಕನ್ಸಿಡರ್ ಮಾಡ್ತಾರೆ, ಅದಕ್ಕೆ ಅವೈಲೇಬಲ್ ಆಗುತ್ತೆ. ನೀವು ರಿಸಲ್ಟ್ ಮಾಕ್ ಅಲಾಟ್ಮೆಂಟ್ ಬಂದ ನಂತರ ಚೇಂಜ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಏನೋ ಬದಲಾವಣೆ ಬೇಕಾದ್ರೂ ಮಾಡ್ಕೊಳ್ಬೋದು. ಓಕೆ, ಭಾಳ ಜನರಿಗೆ ಕನ್ಫ್ಯೂಷನ್ ಇದೆ, ಮಾಕ್ ರಿಸಲ್ಟ್ ನಂತರ ನಮ್ಗೆ ಆ್ಯಡ್ ಮಾಡೋಕ್ಕೆ ಬಿಡೋದಿಲ್ಲ ಅಂತಲ್ಲ, ಹಾಗಿಲ್ಲ. ಮಾಕ್ ರಿಸಲ್ಟ್ ಆದ ನಂತರ ಆವಾಗ ನೀವು ಆ್ಯಡ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಒಂದು ಟೈಮ್ ಕೊಟ್ಟಿರ್ತಾರೆ, ಆ ಟೈಮ್ ಅನುಗುಣವಾಗಿ ನೀವು ಚೇಂಜಸ್ ಮಾಡ್ಕೋಬೋದು as per the cut off. Okay, ಈಗ ಎಂಟ್ರಿ ಮಾಡಬೇಕು, ಇವತ್ತು ಎಂಟ್ರಿ ಮಾಡಿಲ್ಲ ಅಂದ್ರೆ ನಾಳೆ ಎಂಟ್ರಿ ಮಾಡೋಂಗಿಲ್ಲ, ಆ ರೀತಿ ಏನಿರೋದಿಲ್ಲ. ಮಾಕ್ ರಿಸಲ್ಟ್ ಬಂದ ನಂತರನೇ ಆ್ಯಕ್ಚುಲಿ ರಿಯಲ್ ಪ್ರಯಾರಿಟಿ ಬರೋದು, ರಿಯಲ್ ಎಂಟ್ರಿ ಇರೋದೇ ಅದೇ. ಓಕೆ, ಸೊ ಆಲ್ರೆಡಿ ಇದು ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಇದು ಭಾಳ ಜನರಿಗೆ ಡೌಟ್ ಇತ್ತು. ಫೈನ್. ಸೊ ಅಂದರೆ ಕನ್ಫ್ಯೂಸ್ ಆಗಬೇಡಿ. ನಿಮಗೆ ಆಲ್ಮೋಸ್ಟ್ ಏನಂತಂದರೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಂದ ನಂತರ ಸಹ ನೀವು ಆ್ಯಡ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಮತ್ತೊಂದು ಸಲ ಎಲ್ಲ ಡಿಲೀಟ್ ಮಾಡಿ ಮತ್ತೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಓಕೆ, ಟೈಮ್ ಭಾಳಷ್ಟು ಇರುತ್ತೆ, ಕನ್ಫ್ಯೂಸ್ ಆಗಿ ಭಾಳಷ್ಟು ಟೆನ್ಷನ್ ತೊಗೊಳ್ಬೇಡಿ. ಆಮೇಲೆ ರಿವೈಸ್ಡ್ BDS fee structure ಅದನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ. ಇದೆಲ್ಲ ತಾಯಿ ಹೊಸ ಕಾಲೇಜಿನ ಸೀಟ್ ಮ್ಯಾಟ್ರಿಕ್ಸ್ ಅವೈಲೇಬಲ್ ಆಗಿದೆ, ಆಕೆ ಶುಲ್ಕಗಳ ಸೂಚನೆ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಳ್ಳಿ. ಫೈನ್. ಸೊ UGNEET ಸಂಬಂಧಪಟ್ಟಂಗೆ ಇದಾಯ್ತು ಅನ್ಕೋತೀನಿ. ಸೊ ಭಾಳ ಜನರಿಗೆ ಇದೇ ಕನ್ಫ್ಯೂಷನ್ ಇತ್ತು, ಸೊ ಇದು ಕ್ಲಿಯರ್ ಆಯ್ತು ಅನ್ಕೋತೀನಿ ನಿಮ್ಮೆಲ್ರಿಗೂ. ಓಕೆ, ಸೊ ಆಯುಷ್ ಆಲ್ರೆಡಿ ಹೊಸ ಕಾಲೇಜುಗಳನ್ನು ಕ್ಲಿಕ್ ಮಾಡಿ ಯಾವೆಲ್ಲ ಕಾಲೇಜ್ ಅವೈಲೇಬಲ್ ಆಗಿದೆ ಅಂತ ನೋಡಿ, ಯಾರದೊಂದು ಆಪ್ಷನ್ ಎಂಟ್ರಿ ಮಾಡಿದ್ದಿಲ್ಲ ಅಂದರೂ ಸಹ ನೀವು ಮಾಡ್ಕೊಳ್ಬೋದು. ಫೈನ್. MCC ಸಂಬಂಧಪಟ್ಟಾಗ ಇವತ್ತು ನೈಟ್ವರೆಗೂ ನಿಮಗೆ ಸಮಯಾವಕಾಶ, ಏನಾದರೂ ಬದಲಾವಣೆ ಮಾಡ್ಕೊಳ್ಬೇಕಾ ಮಾಡ್ಕೊಳ್ಬೋದು. ನಾಳೆ ಅಥವಾ ನಾಡಿದ್ದು ಯೂಸಲಿ ಫಲಿತಾಂಶ ಪ್ರಕಟವಾಗುತ್ತೆ. MCC ಸಂಬಂಧಪಟ್ಟಾಗ ಹೇಳ್ತಾ ಇದ್ದೀನಿ. ಓಕೆ, ನಮ್ಮ ಹತ್ರ ಅಂದರೆ ನೆನ್ಪಿಟ್ಕೊಳ್ಳಿ, what is the next step? Option entry ಮಾಡ್ಬೋದು, ಮಾಡ್ಕೊಳ್ಳಿ. ಮಾಕ್ ಅಲಾಟ್ಮೆಂಟ್ ಬರುತ್ತೆ, ಬಂದಾಗ ಯೂಸಲಿ ಕಟ್ ಆಫ್ ಬರುತ್ತೆ, ಅದನ್ನು ರೆಫರ್ ಮಾಡಿ ನಿಮ್ಮ ರ್ಯಾಂಕಿಂಗ್ ಎಲ್ಲೆಲ್ಲಿ ಕಾಲೇಜ್ ಸಿಗುತ್ತೆ ಅನ್ನೋದನ್ನು ನೋಟ್ ಡೌನ್ ಮಾಡ್ಕೊಳ್ಳಿ. ಆಪ್ಷನ್ ಎಂಟ್ರಿ ಕಂಟಿನ್ಯೂ ಇರುತ್ತೆ, ಮತ್ತು ನೀವು ಬೇಕಾದರೆ ಆಪ್ಷನ್ಸ್ ಸರಿಯಾದ ಕ್ರಮದಲ್ಲಿ ಹಾಕಿ ಸಬ್ಮಿಟ್ ಮಾಡಿ. ಅವಾಗ ಫೈನಲ್ ನಮಗೆ ಅಲಾಟ್ಮೆಂಟ್ ಗೊತ್ತಾಗುತ್ತೆ. ಒಟ್ಟಾಗಿ ಮಾಕ್ ಅಲಾಟ್ಮೆಂಟಲ್ಲಿ ನಮಗೆ 90% ಟೋಟಲಿ ಮುನ್ಸೂಚನೆ ಸಿಗುತ್ತೆ, ಯಾವ ರ್ಯಾಂಕಿಂಗ್ ಯಾವೆಲ್ಲ ಕಾಲೇಜಸ್ಗಳು ಸಿಗ್ಬೋದು ಅನ್ನೋದು ಆಲ್ಮೋಸ್ಟ್ ಗೊತ್ತಾಗುತ್ತೆ. ಓಕೆ, ಅಲ್ಲೇ ಅದೇ ಫೈನಲ್ ಅಂದ್ಕೊಳ್ಳಿ. ಅದೇ ಫೈನಲ್ ಅಂದರೆ ಈಸಿಲಿ ಗೆಸ್ ಮಾಡ್ಬೋದು, ಈ ಒಂದು ರ್ಯಾಂಕಿಂಗ್ ಯಾವ ಕಾಲೇಜಿನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಭಾಳ ಸರಳವಾಗಿ ಹೇಳ್ಬೋದು. ಓಕೆ, ಆಲ್ಮೋಸ್ಟ್ ಮಾಕ್ ಅಲಾಟ್ಮೆಂಟ್ ಬಂದಾಗ 90% ಆಲ್ಮೋಸ್ಟ್ ಟೆನ್ಷನ್ ಕಡಿಮೆ ಆಗಿರುತ್ತೆ, ಸಿಗುತ್ತೋ ಸಿಗಲ್ಲ ಅನ್ನೋದು ಗೊತ್ತೇ ಆಗಿರುತ್ತೆ. ಓಕೆ, ಸೊ ಎನಿವೆ, ಸೊ ನಿಮಗೆ ಡೀಟೇಲ್ ಮಾಹಿತಿ ಅಪ್ ಟು ಕೌನ್ಸಿಲಿಂಗ್ವರೆಗೂ ನೀಡಲು ಪ್ರಯತ್ನ ಮಾಡ್ತೇನೆ. ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಸಿಗೋಣ ನಾವು ವಿಡಿಯೋದಲ್ಲಿ. ಮತ್ತು ಇನ್ನೊಂದು ಆಪ್ಷನ್ ಎಂಟ್ರಿ ಯಾರು ಮಾಡಿದ್ರೆ ದಯವಿಟ್ಟು ಈಗಲೂ ಮಾಡ್ಕೊಳ್ಳಿ. ನಿಮಗೆ 27ನೇ ತಾರೀಕು ಸಮಯಾವಕಾಶ ಇದೆ. ನಾಳೆ ನಿಮಗೆ ಸಾಯಂಕಾಲ 8 5 ಅಂದರೆ ಸಮಯ ಸಾಯಂಕಾಲ 5 ಗಂಟೆವರೆಗೂ ಮಾಡಿದರೆ ಅದನ್ನು ಕನ್ಸಿಡರ್ ಮಾಡ್ತಾರೆ. ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ನೀವು ರಿಯಲ್ಗೆ ಕಂಟಿನ್ಯೂ ಏನಪ್ಪ ಅಂದ್ರೆ ಮಾಡಿದಾಗ ಅದನ್ನು ಕನ್ಸಿಡರ್ ಮಾಡ್ತಾರೆ. ಓಕೆ, ಬಟ್ ನಂದು ಹೇಳಬೇಕು ಅಂತಂದರೆ ಯೂಸಲಿ ಮಾಕ್ ಅಲಾಟ್ಮೆಂಟ್ ಬಂದಾಗ ಕಟ್ ಆಫ್ ಬಂದಾಗ ಅದರ ಅನುಗುಣವಾಗಿ ಏನು ಕಟ್ ಆಫ್ ಮಾಡಾಕ್ತಾರೆ ಅದು ರಿಯಲ್ ಪ್ರಯಾರಿಟಿ. ಓಕೆ, ಫೈನ್. ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.